Nayana Bhargava news ಮುಖ್ಯಾಂಶಗಳು. ಮುದ್ದೇಬಿಹಾಳದಲ್ಲಿ ಫೆಬ್ರವರಿ ಎರಡರಂದು ಸಿಎಂ ಕಾರ್ಯಕ್ರಮ ಪೂರ್ವ ತಯಾರಿ ಪರಿಶೀಲಿಸಿದ ಡಿಸಿ ಸಿಇಓ. ಸಭೆಗೆ ಬಾರದ ಅಧಿಕಾರಿಗಳ ತರಾಟೆ ಲೋಪವಾಗದಂತೆ ಜಾಗೃತೆಗೆ ಡಿಸಿ ಸೂಚನೆ. ವಾರ್ತೆಗಳ ವಿವರ. ಫೆಬ್ರವರಿ ಎರಡರಂದು ಮುದ್ದೇಬಿಹಾಳ ಪಟ್ಟಣ, ಕವಡಿಮಟ್ಟಿ ಮತ್ತು ಸರೂರು ಗ್ರಾಮಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಚಿವರು ಆಗಮಿಸಲಿರುವ ಹಿನ್ನೆಲೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಎಲ್ಲೂ ಲೋಪವಾಗದಂತೆ ಅಧಿಕಾರಿಗಳು ಜಾಗೃತಿಯಿಂದ ಕೆಲಸ ಮಾಡಬೇಕು ಎಂದು ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಸೂಚಿಸಿದರು. ಪಟ್ಟಣದ ವಿಬಿಸಿ ಪ್ರೌಢಶಾಲೆಯ ಮೈದಾನದಲ್ಲಿರುವ ಸಿದ್ದೇಶ್ವರ ಸ್ವಾಮೀಜಿ ವೇದಿಕೆಯ ಮುಂಭಾಗ ಸಿಎಂ ಕಾರ್ಯಕ್ರಮಕ್ಕಾಗಿ ನಡೆಯುತ್ತಿರುವ ತಯಾರಿಯನ್ನ ಜಿಲ್ಲಾ ಪಂಚಾಯಿತಿ ಸಿಇಒ ರಿಷಿ ಆನಂದ್ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಬುಧವಾರ ಪರಿಶೀಲಿಸಿದ ಅವರು, ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು ಎಂದರು. ಪೆಂಡಾಲ್, ವೇದಿಕೆ, ಸಿಎಂ ಮತ್ತು ಸಚಿವರಾದಿಯಾಗಿ ಗಣ್ಯಾತಿಥಿರ ಪ್ರವೇಶ ಮತ್ತು ನಿರ್ಗಮನ ಸ್ಥಳ, ಸಾರ್ವಜನಿಕರಿಗೆ ಊಟದ ತಯಾರಿ ಮುಂತಾದವುಗಳನ್ನು ಪರಿಶೀಲಿಸಿ ಕೆಲ ಮಾರ್ಪಾಡು ಮಾಡಲು ಸೂಚಿಸಿದ ಅವರು, ಊಟಕ್ಕಾಗಿ ಮಾಡಿರುವ ವ್ಯವಸ್ಥೆಯತ್ತ ತೆರಳಿ ವಿಕಲಚೇತನರಿಗೆ, ವೃದ್ಧರಿಗೆ, ಮಹಿಳೆಯರಿಗೆ ಪ್ರತ್ಯೇಕ ವ್ಯವಸ್ಥೆ ಕಲ್ಪಿಸಿ ಅವ್ಯವಸ್ಥೆ ಆಗದಂತೆ ನೋಡಿಕೊಳ್ಳಲು ತಿಳಿಸಿದರು. ಊಟದ ತಯಾರಿ ಉಸ್ತುವಾರಿ ವಹಿಸಿಕೊಂಡಿರುವ ಮುಖಂಡ ಸುರೇಶ್ ಪಾಟೀಲ್ ಇಂಗಳಗಿರಿ ಅವರು, ಹದಿನೈದರಿಂದ ಇಪ್ಪತ್ತು ಸಾವಿರ ಜನರಿಗೆ ಊಟದ ವ್ಯವಸ್ಥೆಯನ್ನ ಮಾಡಲು ತೀರ್ಮಾನಿಸಲಾಗಿದ್ದು, ಆರು ಸಾವಿರ ಸ್ಟೀಲ್ ಪ್ಲೇಟ್ ಬಳಸಲಾಗುತ್ತಿದೆ. ಕುಡಿಯುವ ನೀರಿಗೆ ಪ್ರತ್ಯೇಕ ಸೌಲಭ್ಯ ಒದಗಿಸುತ್ತಿದ್ದು, ಪುರುಷರಿಗೆ ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಊಟದ ಕೌಂಟರ್ ತೆರೆಯಲಾಗುತ್ತದೆ ಎಂದರು. ಹೆಲಿಪ್ಯಾಡ್ ಇರುವ ಎಂಜಿವಿಸಿ ಕಾಲೇಜಿನ ಮೈದಾನಕ್ಕೆ ತೆರಳಿ ಹೆಲಿಪ್ಯಾಡ್ ಮಾದರಿ ಗುಣಮಟ್ಟ ಖಚಿತಪಡಿಸಿಕೊಂಡ ಜಿಲ್ಲಾಧಿಕಾರಿಗಳು ಉಪವಿಭಾಗಾಧಿಕಾರಿ ಬಸವಣ್ಣಪ್ಪ ಕಲ್ಶೆಟ್ಟಿ, ಪಿಡಬ್ಲ್ಯೂಡಿ ಡಬಲ್ ಇ ಮಂಜುದಾರ್, ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ತಾಲೂಕು ಇಒ ಯುವರಾಜ್ ಹನಗಂಡಿ, ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ತಾಲೂಕಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಅಧಿಕಾರಿಗಳ ಸಭೆ. ಮಧ್ಯಾಹ್ನ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ತಾಲೂಕಾ ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿದ ಜಿಲ್ಲಾಧಿಕಾರಿ, ಸಿಎಂ ಕಾರ್ಯಕ್ರಮದಲ್ಲಿ ಸಣ್ಣ ಲೋಪವೂ ಆಗದಂತೆ ಜಾಗೃತಿಯಿಂದ ಕರ್ತವ್ಯ ನಿಭಾಯಿಸುವಂತೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಮುಖ್ಯಮಂತ್ರಿಯವರು ಉದ್ಘಾಟಿಸಲಿರುವ, ಶಂಕುಸ್ಥಾಪನೆ ಮಾಡಲಿರುವ ಕಾಮಗಾರಿಗಳ ಮಾಹಿತಿ ಪಡೆದು ಅವುಗಳ ಮಾಹಿತಿ ಫಲಕ ಒಂದೇ ಕಡೆ ಇಟ್ಟು ಸಿಎಂರಿಂದ ಏಕಕಾಲಕ್ಕೆ ಉದ್ಘಾಟಿಸಲು ಅನುವು ಆಗುವಂತೆ ತಯಾರಿ ಮಾಡಿಕೊಳ್ಳಲು ತಿಳಿಸಿದರು. ಅಧಿಕಾರಿಗಳ ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಯವರು, ಸಿಎಂ ಕಾರ್ಯಕ್ರಮದ ಫೈನಲ್ ಟಿಪಿ ಇನ್ನೂ ಬಂದಿಲ್ಲ. ಗುರುವಾರ ಬೆಳಗ್ಗೆ ಟಿಪಿ ಬರುವ ನಿರೀಕ್ಷೆ ಇದೆ. ಆದರೂ ನಾವೆಲ್ಲ ಮುಂಜಾಗೃತಾ ಕ್ರಮವಾಗಿ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಈಗ ಅಂದಾಜು ಅರವತ್ತು ಎಪ್ಪತ್ತು ಕೋಟಿ ಅನುದಾನದ ಕಾಮಗಾರಿಗಳ ಮಾಹಿತಿ ಸಿಕ್ಕಿದೆ. ಸಂಜೆಯ ವೇಳೆಗೆ ಎಲ್ಲ ಕಾಮಗಾರಿಗಳ ಅಂತಿಮ ಪಟ್ಟಿ ಮತ್ತು ಸಂಪೂರ್ಣ ಅನುದಾನದ ವಿವರ ಸಿಗುತ್ತದೆ. ಸರ್ಕಾರದಿಂದ ಅನುಮೋದನೆಗೊಂಡ ವರ್ಕ್ ಆರ್ಡರ್ ಪಡೆದಿರುವ ಕಾಮಗಾರಿಗಳಿಗೆ ಮಾತ್ರ ಶಂಕುಸ್ಥಾಪನೆ ನೆರವೇರಲಿದ್ದು, ಸಿಎಂ ಕಾರ್ಯಕ್ರಮದ ಪ್ರೋಟೋಕಾಲ್ ಎಲ್ಲೂ ತಪ್ಪದಂತೆ ನೋಡಿಕೊಳ್ಳಲು ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಮುದ್ದೇಬಿಹಾಳದಲ್ಲಿ ಸರ್ಕಾರಿ ಕಾರ್ಯಕ್ರಮ ಇದ್ದು, ಕವಡಿಮಟ್ಟಿ ಸರೂರಿನಲ್ಲಿ ಖಾಸಗಿ ಕಾರ್ಯಕ್ರಮ ಇವೆ. ಭದ್ರತೆಯ ಉಸ್ತುವಾರಿಯನ್ನ ಪೊಲೀಸರು ನೋಡಿಕೊಳ್ಳುತ್ತಾರೆ ಎಂದು ತಿಳಿಸಿದರು.
ಎರಡನೇ ತಾರೀಕು ಫೆಬ್ರವರಿಯಂದು ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಮುದ್ದೇಬಿಹಾಳ್ ತಾಲೂಕಿಗೆ ಆಗಮಿಸಲಿದ್ದಾರೆ. ಮುದ್ದೇಬಿಹಾಳ್ ತಾಲೂಕಿನ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಆ, ಆ, ಭೂಮಿ ಪೂಜೆ ಹಾಗೂ ಉದ್ಘಾಟನೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿದ್ದಾರೆ. ಇದು ಉದ್ದೇಶ ಒಂದು ಪ್ರಯಾಸ ಆ, ಪ್ರವಾಸ ಪಟ್ಟಿ ಮೇರೆಗೆ ಬಂದಿರೋದು. ಆದರೆ ತಾತ್ಕಾಲಿಕ ಒಂದು ವಿಚಾರ ಇನ್ನೂ ಅಂತಿಮ ಆಗಿಲ್ಲ. ಅಂತಿಮ ಟಿ ಪಿ ನಮಗಿನ್ನೂ ಬಂದಿಲ್ಲ. ಆದರೂ ನಾವು ಪೂರ್ವಭಾವಿ ಸಿದ್ಧತೆಗಳೆಲ್ಲ ಮಾಡ್ತಾ ಇದ್ದೀವಿ. ಸೊ ಕಾರ್ಯಕ್ರಮದಲ್ಲಿ ಈ ಒಂದು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆಯೊಂದಿಗೆ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಜೊತೆಗೆ ನಡೆಯಲಿದೆ. ಆ, ತದನಂತರ ಆ, ಮುಖ್ಯಮಂತ್ರಿಗಳವರು ಆ, ಸರೂರು ಗ್ರಾಮ ಹಾಗೂ ಕವಡಿಮಟ್ಟಿ ಗ್ರಾಮಗಳಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವ ಒಂದು ಯೋಜನೆ ಕೂಡ ಇದೆ. ಆದರೆ ಇದನ್ನು ಅಂತಿಮಗೊಳಿಸೋಕ್ಕೆ, ಫೈನಲ್ ಮಾಡೋಕ್ಕೆ ನಮಗಿನ್ನೂ ಸ್ವಲ್ಪ ಟೈಮ್ ಸಾಕಾಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ ನಮಗೆ ಫೈನಲ್ ಡೆಸಿಷನ್ ಹೇಳಿದ ಮೇಲೆ ಆ, ನಾವು ಅದಕ್ಕೆ ಬೇಕಾಗಿರುವ ವ್ಯವಸ್ಥೆಗಳನ್ನು ಇಲ್ಲಿ ಆ, ಮಾಡಿಕೊಳ್ತೀವಿ. ಅದು ಬಿಟ್ಟರೆ ನಮ್ಮ ತಾಲೂಕಾ ಮಟ್ಟ ಅಧಿಕಾರಿಗಳೆಲ್ಲರೂ ಆ, ಚೆನ್ನಾಗಿ ಕೋರ್ಡಿನೇಟ್ ಮಾಡಿಕೊಂಡು ಎಲ್ಲ ವ್ಯವಸ್ಥೆಗಳು ಮಾಡ್ತಾ ಇದ್ದಾರೆ. ಆದ್ದರಿಂದ ಎರಡನೇ ತಾರೀಕು ದೊಡ್ಡ ಸಂಖ್ಯೆಯಲ್ಲಿ ಆ, ಜನರು ಫಲಾನುಭವಿಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಕೇಳಿಕೊಳ್ತೀವಿ. ನಾವು ಸೇರಿಸ್ತಾ ಇದ್ದೀವಿ ಕೆಲವೊಂದು ಕಾರ್ಯಕ್ರಮಗಳು, ಕೆಲವೊಂದು ಕಾಮಗಾರಿಗಳ ಆ, ಒಂದು ಸ್- ಪರಿಸ್ಥಿತಿ ಬಗ್ಗೆ ತಿಳ್ಕೊಂಡು ಸೇರಿಸುವುದಿದೆ. ಇವತ್ತು ಸಂಜೆಗೆ ಫೈನಲ್ ಆಗುತ್ತೆ, ನಾವು ಅದನ್ನು ಶೇರ್ ಮಾಡ್ತೀವಿ.
ಅಪ್ರಾಕ್ಸಿಮೇಟ್ ಏನಾದರೂ?
ಅಪ್ರಾಕ್ಸಿಮೇಟ್ಲಿ ಆದರೆ ಕೆಲವೊಂದು ಶಂಕುಸ್ಥಾಪನೆ ಇದೆ. ಶಂಕುಸ್ಥಾಪನೆ ಮಾತ್ರ ಅಪ್ರಾಕ್ಸಿಮೇಟ್ಲಿ ಐವತ್ತೈದು ಕೋಟಿಯಷ್ಟು ಇದೆ.
ಹ್ಞೂ
ಆ, ಅದೇ ರೀತಿ ಉದ್ಘಾಟನೆ ಕಾರ್ಯಕ್ರಮಗಳು ನೋಡಿದರೆ ಒಂದು ಐದಾರು ಕೋಟಿ ಆ, ಮೇಲೆ ಬರಬಹುದು. ಅದೇ ನಾವಿನ್ನೂ ಪ- ಪಟ್ಟಿ ಮಾಡ್ತಾ ಇದ್ದೀವಿ. ಇನ್ನು ಅಂತಿಮ ಅಲ್ಲ,
ಹ್ಞೂ
ಸಾಯಂಕಾಲವರೆಗೂ.
ಕಾಮಗಾರಿ ನಾವು ಚೆಕ್ ಮಾಡಿಲ್ಲ. ನಮಗೆ ಯಾವ ಗೌರ್ಮೆಂಟಲ್ಲಿ ಅಪ್ರೂವ್ ಆಗಿದೆ ನಾವು ಅಷ್ಟು ನೋಡೋಕೆ ಅವಶ್ಯಕತೆನೇ ಇಲ್ಲ.
ಹಾಂ ಹಾಂ
ಒಟ್ಟಾರೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವ್ ಆಗಿ ವರ್ಕ್ ಆರ್ಡರ್ ಕೊಟ್ಟಿರುವ ಕಾಮಗಾರಿಗಳು ಅದು ಶುರು ಮಾಡಿ ಬೇಗ ಅದನ್ನು ಆ, ಅನುಷ್ಠಾನ ಮಾಡಿದರೆ ಸಾರ್ವಜನಿಕರಿಗೆ ಅನುಕೂಲ.
ವರ್ಕ್
ಒಂದು ಫಲಾನುಭವಿಗಳು ಆ, ಇದು ಇರ್ತಾರೆ, ಅವರು ಬಂದು ಇದು ಪಂಚ ಗ್ಯಾರಂಟಿಗಳ ಸಮಾವೇಶ ನಡೆಯಲಿದೆ. ಅದರಲ್ಲಿ ಕೆಲವು ಆ, ವಯಸ್ಸಾದವರೆಲ್ಲ ಇರ್ತಾರೆ. ಅವ್ರಿಗೇನಾದರೂ ಹೆಲ್ಪ್ ಇದ್ರೆ ಮಾಡಿ ಅಂತ ಹೇಳಿದ್ದೀವಿ. ಬಟ್ ಮೋಸ್ಟ್ಲಿ ಎಲ್ಲ ಸಾರ್ವಜನಿಕರು ಅವರ ಆಸಕ್ತಿಯಿಂದ ಅವರು ಸ್ವಯಂ ಪ್ರೇರಿತವಾಗಿ ಬರ್ತಾರೆ.
ರೂರಲ್ ಏರಿಯಾಗೆ
ರೂರಲ್ ಏರಿಯಾಗೆ ಎಕ್ಸ್ಟ್ರಾ ಬಸ್ಸುಗಳು ವ್ಯವಸ್ಥೆ ಮಾಡೋಕ್ಕೆ ಹೇಳಿದ್ದೀವಿ.
ಎಷ್ಟು ಅಂತ ಏನಾದರೂ?
ಅಂದಾಜು ಸರ್?
ಎಷ್ಟು?
ಬಸ್.
ಏ ಬಸ್ಗಳು ಎಷ್ಟು?
ಅರೌಂಡ್ ಒಂದು ಇಪ್ಪತ್ತು ಇಪ್ಪತ್ತೈದು ಬಸ್ಸುಗಳಾಗ್ಬೋದು. ಅವರು ಫೈನಲ್ ಮಾಡಿ ಹೇಳ್ತಾರೆ ಎಷ್ಟು ಬಸ್ಸುಗಳು ಬೇಕಾಗುತ್ತೆ. ಅದ್ರ ಮೇಲೆ ಎಕ್ಸ್ಟ್ರಾ ಬಸ್ಸಸ್ಸು.
ಇದು ಮುದ್ದೆ.
ಖಾಸಗಿ ಕಾರ್ಯಕ್ರಮ ಇದ್ದರೂ ಸ್ಟೇಜ್ ವೆರಿಫಿಕೇಷನ್ ಅದು ಇದೆಲ್ಲ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಮಾಡಬೇಕಾಗುತ್ತೆ. ಸೊ ಅವರು ಅವರ ಕರ್ತವ್ಯ ಮಾಡ್ತಾ ಇದ್ದಾರೆ.